टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕಾರ್ನಲ್ಲಿ ಬಂದು ನಾಲ್ಕು ಮೇಕೆಗಳನ್ನ ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. Gadaga ಜಿಲ್ಲೆಯಲ್ಲಿ ನಡೆದಂತಹ ಘಟನೆ. Gadaga ಜಿಲ್ಲೆ Naragunda ಪಟ್ಟಣದಲ್ಲಿ ಇಮಾಮ್ ಹುಸೇನ್ ಎಂಬುವರಿಗೆ ಸೇರಿದಂತಹ ನಾಲ್ಕು ಮೇಕೆಗಳನ್ನ ಕದ್ದೊಯ್ದಿದ್ದಾರೆ. ಒಂದು ಲಕ್ಷ ಮೌಲ್ಯದ ಮೇಕೆಗಳನ್ನ ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. ಮೇಕೆಗಳ ಕಳ್ಳತನ ಮಾಡೋ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. Naragunda ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ. ಒಂದು ಲಕ್ಷ ಮೌಲ್ಯದ ಮೇಕೆಗಳನ್ನ ಕದ್ದು ಪರಾರಿಯಾಗಿದ್ದಾರೆ. ಕದಿತಾ ಇರುವಂತಹ ದೃಶ್ಯ ಗಮನಿಸ್ತಾ ಇದ್ದೀವಿ. ಕಾರ್ನಲ್ಲಿ ಬರ್ತಾರೆ, ನಾಲ್ಕು ಮೇಕೆಗಳನ್ನ ಕದ್ದು ಅಲ್ಲಿಂದ ಪರಾರಿಯಾಗಿದ್ದಾರೆ. Naragunda ಪಟ್ಟಣದಲ್ಲಿ ಇಮಾಮ್ ಹುಸೇನ್ ಎಂಬುವರಿಗೆ ಸೇರಿದಂತಹ ನಾಲ್ಕು ಮೇಕೆಗಳನ್ನ ಕಳ್ಳರು ಕದ್ದು ಪರಾರಿಯಾಗ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಬರೋಬ್ಬರಿ ಒಂದು ಲಕ್ಷ ಮೌಲ್ಯದ ಮೇಕೆಗಳಿವು. ದೃಶ್ಯಗಳ ಸರಿಯಾಗಿದೆ ನೋಡಿ, ಕಳ್ಳರು ಯಾವ ರೀತಿ ಬಂದು ಮೇಕೆಗಳನ್ನ ಕದ್ದು ಪರಾರಿಯಾಗ್ತಾರೆ ಅಂತ. Naragunda ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ. ರಾಜಾರೋಷವಾಗಿ ಬಂದು ಕದ್ದು ಪರಾರಿಯಾಗಿದ್ದಾರೆ. ಒಂದೆರಡಲ್ಲ, ನಾಲ್ಕು ಮೇಕೆಗಳನ್ನ ಕದ್ದಿದ್ದಾರೆ.